ಎಂಟುನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಬಾಲಚಂದ್ರ ಜಾರಕಿಹೊಳಿ ಏನು ಮಾಡಿದ್ದಾರೆ? ಡಿ ಕೆ ಶಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಗ್ಯಾರಂಟಿ, ದೆಹಲಿ ಹೈಕಮಾಂಡ್ ನಿರ್ಧಾರ. ಬೆದರಿಸಿದ ಸ್ವಾಮೀಜಿಗೆ ಗುಡುಗಿದ yaddeyurappa. ಮಹತ್ವದ ಸುದ್ದಿ ನೋಡಿ. ನಮಸ್ಕಾರ ವೀಕ್ಷಕರೇ, ನಾನು ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ಇವತ್ತು ಬಹಳ ಮಹತ್ವದ ವಿಷಯ, ಎಂಟುನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಬಾಲಚಂದ್ರ ಜಾರಕಿಹೊಳಿ ಅವರು ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ತಂದು ಏನು ಮಾಡಿದ್ದಾರೆ ಗೊತ್ತಾ ನಿಮಗೆ? ಏನು ಮಾಡಿದ್ದಾರೆ ಹೇಳಿ ನೋಡೋಣ. ನೀವೇ ದೃಶ್ಯದಲ್ಲಿ ನೋಡಿ. ಇಂಥ ಒಂದು ರೈತರ ಪರವಾಗಿ ನೀರಾವರಿ ಸೌಲಭ್ಯ ಕಲ್ಪಿಸುಗೋಸ್ಕರ Ghataprabha G L B C ಕಾಲುವೆ ಮುಖಾಂತರ ಅಪ್ ಟು ಬೀಳ್ಗಿವರೆಗೆ ಒಂದು ನೂರು ಕಿಲೋಮೀಟ್ರು ಅತ್ಯುತ್ತಮ ಕೆನಾಲ್ ಮಾಡುವಗೋಸ್ಕರ ಅದ್ಭುತ ಕಾಮಗಾರಿ ಮಾಡುವುದು ಅಂತಾರಾಷ್ಟ್ರೀಯ ಗುತ್ತಿಗೆದಾರರಾದಂಥ ಡಿ ವೈ ಉಪ್ಪಾರ್ ಅವರಿಂದ ಭಾಳ ಒಳ್ಳೆ ಕಾರ್ಯ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಎಷ್ಟು ರಭಸದಿಂದ ಕಾಮಗಾರಿ ಆಗ್ತಾ ಇದೆ, ಗುಣಮಟ್ಟದಿಂದ ಆಗ್ತಾ ಇದೆ. ಒಬ್ಬರು ಅಂತಾರಾಷ್ಟ್ರೀಯ ಗ್ಲೋಬಲ್ ಕಾಂಟ್ರಾಕ್ಟರ್ ಇವರು. ಇವರು ಯಾವಾಗಲೂ ಕೆಲಸ ಮಾಡಿದ್ದು ಯಾವಾಗಲೂ ವಿಫಲ ಆಗೋದಿಲ್ಲ. ಗುಣಮಟ್ಟದಲ್ಲೂ, ತಾಳಿಕೆಯಲ್ಲೂ, ಸೋರಿಕೆಯಲ್ಲೂ ಯಾವುದೇ ರೀತಿಯ ಅವರಿಂದ ಸರ್ಕಾರಕ್ಕೆ ತಪ್ಪು ಮಾಹಿತಿ ಹೋಗೋದಿಲ್ಲ, ಕಳಪೆ ಮಟ್ಟಂತೂ ಇಲ್ಲವೇ ಇಲ್ಲ. ಇಂಥ ಒಬ್ಬ ನುರಿತ ಅತ್ಯಾಧುನಿಕ ಗುತ್ತಿಗೆದಾರರಿಂದ ಬಾಲಚಂದ್ರ ಜಾರಕಿಹೊಳಿ ಅರಭಾವಿ ಶಾಸಕರು ಬಹಳ ಮುತುವರ್ಜಿ ವಹಿಸಿ ತಮ್ಮ ಕ್ಷೇತ್ರದ ಗೋಕಾಕ್ ತಾಲೂಕಿನ ಕ್ಷೇತ್ರದ ಪ್ರತಿಯೊಂದು ಹಳ್ಳಿಗಳಿಗೆ, ಪ್ರತಿಯೊಂದು ಹೊಲ ರೈತರಿಗೆ ಸರಿಯಾಗಿ ನೀರು ಸಮರ್ಪಕವಾಗಿ ಪೂರೈಕೆ ಆಗಬೇಕು, ಆ ಬೆಳೆಗಳನ್ನು ಬೆಳೆಯಬೇಕು, ರೈತಾಪಿ ಜನರಿಗೆ ಮಹಾ ಅನುಕೂಲ ಮಾಡಿಕೊಟ್ಟಂಥ Karnataka ದ ಅದ್ಭುತ ಶಾಸಕ ಅಂದರೆ ಬಾಲಚಂದ್ರ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಎಂಟುನೂರ ಮೂವತ್ತ್ಮೂರು ಕೋಟಿ ರೂಪಾಯಿಯ ಬೃಹತ್ ಕಾಮಗಾರಿ ಮಾಡಿದಾರಂದರೆ ನೀವು ಅದನ್ನು ದೃಶ್ಯದಲ್ಲಿ ನೋಡಬಹುದು. ಕಾಮಗಿರಿ ಹೇಗೆ ನಡೀತಾ ಇದೆ, ನುರಿತ ತಂತ್ರಜ್ಞಾನ ಇದೆ, ಕ್ವಾಲಿಟಿ ಕಂಟ್ರೋಲ್ ಇದೆ, ಪ್ರತಿಯೊಂದು ಗುಣಮಟ್ಟದ ಕಾಮಗಾರಿ, ಆಧುನಿಕ ಶೈಲಿಯ ಕಾಮಗಾರಿಯಿಂದ ಆ ಕೆನಾಲ್ದಲ್ಲಿ ಒಂದು ಹನಿ ನೀರು ಸಹಿತ ಪೋಲಾಗುವುದನ್ನು ತಡೆಗಟ್ಟುಗೋಸ್ಕರ ಬಹಳ ತಂತ್ರಜ್ಞಾನದಿಂದ ನುರಿತ ತಂತ್ರಜ್ಞರಿಂದ ಒಂದು ಸಮಿತಿ ನೇಮಕ ಮಾಡಿ ಅಲ್ಲಿಂದ ಈ ಟೆಂಡರನ್ನು ಪಡೆದಂಥ ಬಾಲಚಂದ್ರ ಜಾರಕಿಹೊಳಿಯವರ ಇದೊಂದು ಅದ್ಭುತ ಕಾರ್ಯ ದೃಶ್ಯದಲ್ಲಿ ನೋಡಿ ವೀಕ್ಷಕರೇ. ಈಗ ಮತ್ತೊಂದು ಬ್ರೇಕಿಂಗ್ news, ಬಹಳ ಇಂಪಾರ್ಟೆಂಟ್ ಸುದ್ದಿ ಬರ್ತಾ ಇದೆ. Karnataka ರಾಜ್ಯದಲ್ಲಿ ಬಹಳ ದಿನದಿಂದ ನಿರೀಕ್ಷೆಗೊಳಪಟ್ಟಿರುವ ಕೆ ಪಿ ಸಿ ಸಿ ಸಾರಥ್ಯ ವಹಿಸಲು Delhi high command D K Shivakumar ಅಂತ ಹೆಬ್ಬುಲಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾ ಇದೆ. ಇವತ್ತು ಸಂಜೆ ಒಳಗೆ ಆದೇಶ ಹೊರಬೀಳುವುದರಲ್ಲಿ ಹರ್ಷೋದ್ಗಾರಗಳಿಂದ ಅವರ ಸಮೂಹ, ಅವರ ಕ್ಷೇತ್ರದಲ್ಲಿ Karnataka ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರು ತುಂಬ ಹರ್ಷ ಉಲ್ಲಾಸದಿಂದ ಸಂಭ್ರಮ ಆಚರಣೆ ಮಾಡುವ ಈ ಮಕರ ಸಂಕ್ರಾಂತಿಯ ಸಿಹಿಯನ್ನ ಸೋನಿಯಾ ಗಾಂಧಿಯವರು ಸಂಜೆ ಒಳಗಾಗಿ ನೀಡ್ತಾ ಇದ್ದಾರೆ. ಅದನ್ನು ಸಹಿತ ನೋಡಿ ವೀಕ್ಷಕರೇ. ಯಾಕಂದರೆ ಬಹಳ ದಿನಗಳಿಂದ Karnataka ಕಾಂಗ್ರೆಸ್ದಲ್ಲಿ ನೆನೆಗುದಿಗೆ ಬಿದ್ದಿತ್ತು, ನಾನಾಗ್ತೀನಿ ನೀನಾಗ್ತೀನಿ ಅಂತ ಪೈಪೋಟಿ ನಡೀತಾ ಇತ್ತು. ಸಿದ್ದರಾಮಯ್ಯವರು ವಿಪಕ್ಷ ಸ್ಥಾನಕ್ಕೆ ಸೀಮಿತಗೊಂಡರು, ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಯಾವ ಭೇದ ಭಾವ ಇಲ್ಲ, ಯಾವ ಭಿನ್ನಮತೀಯ ಇಲ್ಲ. ಒಳ್ಳೆಯ ಒಂದು Karnataka ರಾಜ್ಯದಲ್ಲಿ ಕಾಂಗ್ರೆಸ್ ಪುನಶ್ಚೇತನಕ್ಕೆ ಅವರ ಸಂಪೂರ್ಣ ಜವಾಬ್ದಾರಿಯನ್ನು ಡಿ ಕೆ ಶಿವಕುಮಾರ್ಗೆ ಅವರ ಹೆಗಲಿಗೆ ಹೊರಿಸಿದ್ದು ಕಾಂಗ್ರೆಸ್ಸದ ಇತಿಹಾಸ ಮತ್ತೆ ಮರುಕಳಿಸಿದರೆ ಸಂದೇಹವಿಲ್ಲ, ಕಾದು ನೋಡಬೇಕು ವೀಕ್ಷಕರೇ. ಈಗ ಮೂರನೇ ಸುದ್ದಿ ನೋಡಿ, ಬಹಳ ಇಂಪಾರ್ಟೆಂಟ್ ಸುದ್ದಿ. ಬೆದರಿಸಿದ ಸ್ವಾಮೀಜಿಗೆ ಗುಡುಗಿದ yaddeyurappa. ನೋಡಿ, ಹರಿಹರದಲ್ಲಿ ಮಹಾಸ್ವಾಮಿಗಳ ಲಕ್ಷಾಂತರ ಜನರಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಮುರುಗೇಶ್ ನಿರಾಣಿಯವರಿಗೆ ವಚನಾನಂದ ಮಹಾಸ್ವಾಮಿಗಳು ಮುರುಗೇಶ್ ನಿವಾ ನಿರಾಣಿಯವರಿಗೆ ತಕ್ಷಣ ಮಂತ್ರಿ ಸ್ಥಾನ ಕೊಡಬೇಕು, ಕೊಡಲಿಲ್ಲ ಅಂದ್ರೆ Karnataka ರಾಜ್ಯದ ಪಂಚಮಶಾಲಿ ಎಲ್ಲ ಜನ ನಿಮ್ಮನ್ನು ಕೈ ಬಿಡ್ತಾರೆ ಅಂತ ಬೆದರಿಸಿದ್ದು ನೋಡಿದರೆ ಅದಕ್ಕೆ ಪ್ರತಿಕಾರವಾಗಿ ಅದೇ ವೇದಿಕೆಯಲ್ಲಿ yaddeyurappa ನವರು ವಚನಾನಂದ ಸ್ವಾಮೀಜಿಯವರನ್ನ ಗುಡುಗಿಸಿದ್ದು ಸಹಿತ ನೀವು ದೃಶ್ಯದಲ್ಲಿ ನೋಡಬಹುದು. ನೀವು ನಮಗೆ ಸಲಹೆ ಕೊಡಿ, ನೀವು ಹೀಗೆ ಬೆದರಿಸಬೇಡಿ ಸ್ವಾಮೀಜಿಯವರೇ, ನೀವು ಬೆದರಿಸಿದರೆ ನಾನು ಕುರ್ಚೆ ಬಿಟ್ಟು ಹೋಗ್ತೇನೆ, ನಂದೇನೂ ಅವಶ್ಯಕತೆ ಇಲ್ಲ, ಕುರ್ಚೆ ಖಾಲಿ ಮಾಡಲಿಕ್ಕೆ ತಯಾರ, ನನಗೆ ಬಹಳ ಸಂಕಟ ಇದೆ, ನೀವೆಲ್ಲ ಅರ್ಥ ಮಾಡ್ಕೋಬೇಕು, ನೀವು ಸಲಹೆ ಕೊಡಬೇಕು, ನೀವು ಸಲಹೆ ಕೊಡಲಿಲ್ಲ ಅಂದರೆ ನಾನು ಕುರ್ಚೆ ಬಿಟ್ಟು ಹೋಗ್ತೀನಿ ಅಂತ ಅವರು ಮರು ಉತ್ತರ ಕೊಟ್ಟಿದ್ದು ವೇದಿಕೆ ಮೇಲೆ ಜನಸಾಗರದ ಮುಂದೆ. ಇದೊಂದು ತುಂಬ ಅದ್ಭುತ ಸುದ್ದಿ ವೀಕ್ಷಕರೇ, ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಇವತ್ತಿನ ಮಹತ್ವವಾದ ಸುದ್ದಿ, ಮತ್ತೆ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮ್ಮ ನಂಬರ್ ಒನ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ. ವಿಸ್ತಾರವಾಗಿ ಬೆಳೆಯುವಂಥ ಚಾನಲ್ ಇದು, ನಿಮ್ಮ ಚಾನಲ್, ಉತ್ತರ Karnataka ದ ಪ್ರಮುಖ ಚಾನಲ್. ನಿಮ್ಮ ಆಶೀರ್ವಾದ ಸದಾ ಇರಲಿ, ಇದೇ ನನ್ನ ವಿನಂತಿ ವೀಕ್ಷಕರೇ.
ಆ ಕಡೆ ಹೋಗೋಣ, ಬಡಿಗೋಡ್ ತಕ್ಕ ಗಪ್ಪ.
ಕುತ್ಕೋಬೇಕ್ರಿ. ಅಲ್ರಿ, ನಾವು ಸತ್ಯವನ್ನು ಹೇಳಿ ಸಾಲಿ ಸಮಾಜ ನಿಮ್ಮನ್ನ ಕೈ ಬಿಡ್ತದೆ. ಕುತ್ಕೋಬೇಕ್ರಿ. ಅಲ್ರಿ, ನಾವು ಸತ್ಯವನ್ನು ಹೇಳಕತ್ತೀವಿ. ಕುತ್ಕೊಳ್ಳಿ ನೀವು, ಕುತ್ಕೊಳ್ಳಿ ತಾವು, ಕುತ್ಕೊಳ್ಳಿ, ಕುತ್ಕೊಳ್ಳಿ ತಾವು. ನೋಡ್ರಿ, ಮೊನ್ನೆ ಸಲಹೆ ಕೊಡ್ತಾ ಇದ್ದೀವಲ್ಲ ನಾವು, ನಾವು ಬೆದರಿಸಲ್ಲ, ನಮ್ಮ ನ್ಯಾಯವನ್ನು ಕೇಳ್ತಾ ಇದೀವಿ ನಾವು, ನಮ್ಮ ಹಕ್ಕನ್ನ ಕೇಳ್ತಾ ಇದೀವಿ ನಾವು, ಕೇಳ್ತಾ ಇದೀವಲ್ಲ ನಾವು. ಇದು ನಮ್ಮ ಕೂಗಲ್ಲ, ಸಮಾಜದ ಕೂಗು. ಕುತ್ಕೋಬೇಕ್ರಿ. ಅಲ್ರಿ, ನಾವು ಸತ್ಯವನ್ನು ಹೇಳಿ ಸಾಲಿ ಸಮಾಜ ನಿಮ್ಮನ್ನ ಕೈ ಬಿಡ್ತದೆ. ಕುತ್ಕೋಬೇಕ್ರಿ. ಅಲ್ರಿ, ನಾವು ಸತ್ಯವನ್ನು ಹೇಳಕತ್ತೀವಿ. ಕುತ್ಕೊಳ್ಳಿ ನೀವು, ಕುತ್ಕೊಳ್ಳಿ ತಾವು, ಕುತ್ಕೊಳ್ಳಿ.
ನಾವು ಈ ಮಾತು ಆಡಬಾರ್ದು. ನಿಮ್ಮ ಬಾಯಿ ಈ ತರ ಎಲ್ಲ ಮಾತು ಬಂದ್ರೆ ನಾವು ಕೆಲಸ ಮಾಡಕ್ ಆಗೋದಿಲ್ಲ ಅಂದೆ.
ಕುತ್ಕೊಳ್ಳಿ ತಾವು. ನೋಡ್ರಿ, ಮೊನ್ನೆ
ನಾವು ಸಲಹೆ ಕೊಡ್ಬೋದಷ್ಟೇ, ಬೆದರಿಸಕ್ಕಾಗೋದಿಲ್ಲ.
ಸಲಹೆ ಕೊಡ್ತಾ ಇದೀವಲ್ಲ ನಾವು. ನಾವು ಬೆದರಿಸಲ್ಲ, ನಮ್ಮ ನ್ಯಾಯವನ್ನು ಕೇಳ್ತಾ ಇದೀವಿ ನಾವು, ನಮ್ಮ ಹಕ್ಕನ್ನ ಕೇಳ್ತಾ ಇದೀವಿ ನಾವು, ಕೇಳ್ತಾ ಇದೀವಲ್ಲ ನಾವು. ಇದು ನಮ್ಮ ಕೂಗಲ್ಲ, ಸಮಾಜದ ಕೂಗು. ಮುಖ್ಯಮಂತ್ರಿಗಳೇ, ನೀವು ಒಳ್ಳೆಯವರು. ಮುರುಗೇಶ್ ರಾಣಿ ಸಾಕಷ್ಟು ನಿಮಗೆ ಸಹಾಯ ಮಾಡಿದಾನೆ, ನಿಮ್ಮ ಬೆನ್ನಿಂದ ಬೆನ್ನೆಲುಬಾಗಿ ನಿಂತುಕೊಂಡಿದ್ದಾನೆ. ಅವ್ರ ಕೈ ಬಿಡ್ಲಿಕ್ಕೆ ಹೋಗಬೇಡಿ. ನೀವು ಈ ಸಲ ಅವನ ಕೈ ಬಿಟ್ರೆ ಇಡೀ ಅಖಂಡ ಪಂಚಮಸಾಲಿ ಸಮಾಜ ನಿಮ್ಮನ್ನ ಕೈ ಬಿಡ್ತದೆ. ಕುತ್ಕೋಬೇಕ್ರಿ.
ನೀವೆಲ್ಲ ಮಾತಾಡಿದ್ರೆ ನಾನು ಎದ್ದೋಗ್ತೀನಿ.
ಅಲ್ರಿ, ನಾವು ಸತ್ಯವನ್ನು ಹೇಳಕತ್ತೀವಿ.
ಎಲ್ಲ ಮಾತಾಡೋಕೆ
ಕುತ್ಕೊಳ್ಳಿ ನೀವು, ಕುತ್ಕೊಳ್ಳಿ ತಾವು, ಕುತ್ಕೊಳ್ಳಿ,
ದಯಮಾಡಿ ಕ್ಷಮಿಸಿ, ನಾನು ಹೋಗ್ತೀನಿ. ನಾವು ಈ ಮಾತು ಆಡಬಾರ್ದು. ನಿಮ್ಮ ಬಾಯಿ ಈ ತರ ಎಲ್ಲ ಮಾತು ಬಂದ್ರೆ ನಾವು ಕೆಲಸ ಮಾಡಕ್ ಆಗೋದಿಲ್ಲ ಅಂದೆ.
ಕುತ್ಕೊಳ್ಳಿ ತಾವು. ನೋಡ್ರಿ, ಮೊನ್ನೆ
ನಾವು ಸಲಹೆ ಕೊಡ್ಬೋದಷ್ಟೇ, ಬೆದರಿಸಕ್ಕಾಗೋದಿಲ್ಲ.
ಸಲಹೆ ಕೊಡ್ತಾ ಇದೀವಲ್ಲ ನಾವು. ನಾವು ಬೆದರಿಸಲ್ಲ, ನಮ್ಮ ನ್ಯಾಯವನ್ನು ಕೇಳ್ತಾ ಇದೀವಿ ನಾವು, ನಮ್ಮ ಹಕ್ಕನ್ನ ಕೇಳ್ತಾ ಇದೀವಿ ನಾವು, ಕೇಳ್ತಾ ಇದೀವಲ್ಲ ನಾವು. ಇದು ನಮ್ಮ ಕೂಗಲ್ಲ, ಸಮಾಜದ ಕೂಗು. ನೀವು ಬಹಳ ಒಳ್ಳೆಯವರು, ನೀವು ಸಮಾಧಾನದಿರಬೇಕು. ಯಾಕಂತಂದ್ರೆ ಒಂದ್ ನಿಮಿಷ, ಅದಕ್ಕೆ ಯಾಕೆ ಅಂತಂದ್ರೆ ರಿಲ್ಯಾಕ್ಸ್ ಆಗಿರಿ, ರಿಲ್ಯಾಕ್ಸ್ ಆಗಿ. ಯಾಕೆ ಈ ಮಾತನ್ನು ಹೇಳ್ತೀವಿ ಅಂತಂದ್ರೆ, ಮೊನ್ನೆ ನಡೆದ ಉಪಚುನಾವಣೆಯಲ್ಲಿ ನಮ್ಮ ಸಮುದಾಯ ಐದು ಜನ ಶಾಸಕರನ್ನು ಕೊಟ್ಟು ನಿಮ್ಮನ್ನ ಗಟ್ಟಿಗೊಳಿಸಿದೆ. ಅದರಲ್ಲಿ ಇಬ್ಬರು ಶಾಸಕರ ನೇರವಾಗಿ ಮಹೇಶ್ ಕುಮಟಳ್ಳಿ ಅವರು ಮತ್ತು ಅರುಣ್ ಪೂಜಾರನ್ನ ಗೆಲ್ಲಿಸಿದೆ. ಹಾಗಾಗಿ ಇಲ್ಲಿ ಶಾಸಕರು ಎಷ್ಟು ಜನ ಇದ್ದಾರೆ, ಎಲ್ಲರೂ ನಿಮ್ ಜೊತೆಗೆ ಇರ್ತೇವೆ. ನಿಮ್ಮ ಸಮುದಾಯ, ನಮ್ಮ ಸಮಾಜ ನಿಮ್ ಜೊತೆಗೆ ಸದಾಕಾಲ ಇರ್ತದೆ. ನಮ್ಮ ಸಿ ಸಿ ಪಾಟೀಲ್ ಇರಬಹುದು, ಎಲ್ಲರೂ ಕೂಡ ನಿಮ್ ಜೊತೆಗೆ ಇರ್ತಾರೆ. ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಕಟ್ಟುವ, ಬೆಳೆಸುವ ಕಾಯಕವನ್ನ ನಾವು ನೀವೆಲ್ಲ ಸೇರ್ಕೊಂಡು ಮಾಡಬೇಕು. ನಾವು ಜಗದ್ಗುಳಾದ ಮೇಲೆ ನಾವು ನಿಮ್ಮನ್ನ ಸ್ಟ್ರಾಂಗ್ ಆಗ್ಬೇಕು. ಯಾಕಂದ್ರೆ ಈ ಮಾತನ್ನು ಹೇಳ್ತೀವಿ ಅಂತಂದ್ರೆ, ನೀವು ಇನ್ನೂ ಮೂರುವರೆ ವರ್ಷ ಮುಖ್ಯಮಂತ್ರಿಗಳು ಆಗಿರಬೇಕು. ಅದಕ್ಕಾಗಿ ಈ ಮಾತುಗಳನ್ನ ನಾವು ಹೇಳುತ್ತೇವೆ. ಅದಕ್ಕಾಗಿ ನಿಮ್ಮೊಳಗ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ನಿಮ್ಮ ಪರಿಸ್ಥಿತಿ ನಮಗೆ ಅರ್ಥ ಆಗ್ತದೆ. ಇದು ನರೇಂದ್ರ Modi ಅವರಿಗೆ ನಮ್ಮ ಮಾತುಗಳು ತಲುಪಲಿ, ಅಮಿತ್ ಶಾ ಅವರಿಗೆ ನಮ್ಮ ಮಾತುಗಳು ತಲುಪಲಿ. ಯಾಕಂತಂದ್ರೆ Karnataka ದಲ್ಲಿ ಎಂಬತ್ತು ಪ್ರತಿಶತ ಪಂಚಮಸಾಲಿ ಸಮುದಾಯ ಇದೆ. ಅದು ವೀರಶೈವ ಇರಲಿ, ಲಿಂಗಾಯತ ಇರಲಿ, ಕೇವಲ Karnataka ದಲ್ಲ, ಮಹಾರಾಷ್ಟ್ರ, Karnataka, ಆಂಧ್ರ ಪ್ರದೇಶ, ತಮಿಳುನಾಡು, ದೇಶಾದ್ಯಂತ ನಮ್ಮ ಸಮುದಾಯ ಇದೆ. ಅದಕ್ಕಾಗಿ ನಮ್ಮ ಎಲ್ಲ ಸಮುದಾಯದವರನ್ನ ನೀವು ಜೊತೆ ಕೈಕೊಂಡು, ನಾ ಎಲ್ಲ ನಮ್ಮ ಸಮುದಾಯದ ಎಲ್ಲ ಶಾಸಕರು ಹೇಳ್ತೇನೆ, yaddeyurappa ರಿಗೆ ನೀವು ಹೆಗಲಿಗೆ ಹೆಗಲು ಕೊಟ್ಟು ಅವರ ಗಟ್ಟಿಗೊಳಿಸಬೇಕು. ಜೊತೆಗೆ ನೀವು ಮೂರು ಜನ ಸಚಿವರನ್ನ ಮಾಡಬೇಕು ಅಂತ ಹೇಳ್ತಾ ನಾ ಮಾತು ವಿರಾಮ ಕೊಡ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.